ಶಬರಿಮಲೆ ಯಾತ್ರೆ train table information. Train number ಹನ್ನೆರಡು ಎರಡು ಐವತ್ತೇಳು ಗಬೀರಥ್ ಎಕ್ಸ್ಪ್ರೆಸ್ ಯಶವಂತಪುರ ಜಂಕ್ಷನಿಂದ ಚೆಂಗನ್ನೂರಿಗೆ. ರನ್ನಿಂಗ್ ಆ ದಿನ ಭಾನುವಾರ, ಮಂಗಳವಾರ, ಗುರುವಾರ. ಯಶವಂತಪುರ ರಾತ್ರಿ ಬಿಡೋದು ಎಂಟು ಗ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಬಿಟ್ಟರೆ ಚೆಂಗನ್ನೂರು ಬೆಳಗಿನ ಜಾವ ಹತ್ತು ಗಂಟೆ ನಲವತ್ತಾರು ನಿಮಿಷ ಸೇರುತ್ತಿದೆ. ಟಿಕೆಟ್ ಪ್ರೈಸ್ ಬಂದು ಎ ಸಿಲಿ ಬಂದು ಎಂಟುನೂರ ನಲವತ್ತೈದು ರೂಪಾಯಿ. ಟ್ರೈನ್ ನಂಬರ್ ಹದಿನಾರು ಐದು ಇಪ್ಪತ್ತಾರು ಕನ್ಯಾಕುಮಾರಿ express K S R Bengaluru city ಜಂಕ್ಷನಿಂದ ಚೆಂಗನ್ನೂರು. ಎಲ್ಲ ದಿನವೂ ಗಾಡಿ ಆಪ್ರೇಟ್ ಆಗ್ತದೆ. ಕೆ ಎಸ್ ಆರ್ ಬೆಂಗಳೂರು ರಾತ್ರಿ ಎಂಟು ಗಂಟೆ ಹತ್ತು ನಿಮಿಷಕ್ಕೆ ಬಿಟ್ಟರೆ ಬೆಳಗಿನ ಜಾವ ಚೆಂಗನ್ನೂರು ಸೇರ್ಕೊಳ್ಳೋ ಒಂಬತ್ತು ಗಂಟೆ ಹತ್ತು ನಿಮಿಷ ಸೇರುತ್ತಿದೆ. ಟಿಕೆಟ್ ಮಾಹಿತಿ ಹೇಳ್ತೀನಿ. ಕೆ ಎಸ್ ಆರ್ ಬೆಂಗಳೂರು ಜಂಕ್ಷನಿಂದ ಚೆಂಗನ್ನೂರಿಗೆ ಜನರಲ್ ಟಿಕೆಟ್ ಒಬ್ಬರಿಗೆ ಬಂದು ಇನ್ನೂರ ಹದಿನೈದು ರೂಪಾಯಿ. ಸ್ಲೀಪರಲ್ಲಿ ಬಂದು ನಾನ್ನೂರ ತೊಂಬತ್ತೈದು ರೂಪಾಯಿ. ತರ್ಡ್ ಇಲ್ ಬಂದು ಸಾವಿರದ ನೂರ ಅರವತ್ತು ರೂಪಾಯಿ. ತರ್ಡ್ ಎ ಸಿಲಿ ಬಂದು ಸಾವಿರದ ಇನ್ನೂರ ಐವತ್ತೈದು. ಸೆಕೆಂಡ್ ಎ ಸಿಲಿ ಬಂದು ಸಾವಿರದ ಎಂಟುನೂರು. ಫಸ್ಟ್ ಎ ಸಿಲಿ ಬಂದು ಮೂರು ಸಾವಿರದ ನಲ್ವತ್ತು ರೂಪಾಯಿ. ಶಬರಿಮಲೆ ಕಾರ್ತಿಕ ಮಾಸ ಮಂಡಲ ಪೂಜೆ. ಶಬರಿಮಲೆ ಯಾತ್ರೆ ಮಾಡೋರು ಟ್ರೈನ್ಗೆ ಅನುಕೂಲ ಆಗಲಿ ಅಂತ ನಾನು ಟ್ರೈನ್ ಮಾಹಿತಿ ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ಶಬರಿಮಲೆ ಸನ್ನಿಧಾನ ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅದಕ್ಕೆ ನಾವು ವೀಡಿಯೋಗೆ ಏನು ಮಾಡಬೇಕಾದ್ರೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆದಷ್ಟು ವೀಡಿಯೋಗಳೆಲ್ಲ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋನ ಬೇಕಂದ್ರೆ ಪ್ಲೀಸ್ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸ್ರಿ ಫ್ರೆಂಡ್ಸ್. ಇದೇ ಥರ ನೋಡ್ಕೊಂಡು ನಿಮಗೆ ಟ್ರೈನ್ ಮಾಹಿತಿ ನಿಮ್ಗೆ ಕೊಡ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ ಹೆಸರು ಬಂದು train information Yogesh. Please support ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಏನು ಟ್ರೈನ್ ವೀಡಿಯೋ ಮಾಡ್ತಿದ್ದೀನಿ, ಜನಕ್ಕೆ ಅನುಕೂಲ ಆಗಲಿ ಅಂತ ನಾನು ಟ್ರೈನ್ದು ಡೀಟೇಲ್ಸ್ ಎಲ್ಲ ಕೊಡ್ತೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಲೈವ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತಿಂದ ಲೈವ್ ಮಾಡ್ತೀನಿ. ಪ್ರತಿದಿನ ಬೆಳಗ್ಗೆ ಹನ್ನೆರಡು ಗಂಟೆಗೆ ಲೈವ್ ಮಾಡ್ತೀನಿ. ಎಲ್ಲರೂ ಬಂದು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾರೋ ನಾನು ಇವ್ರ ಲೈವ್ಗೆ ಹೋಗ್ಬಿಟ್ಟು ಸಪೋರ್ಟ್ ಮಾಡ್ತೀನಿ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡೇ ಮಾಡ್ತೀನಿ. ನನಗೆ ಯಾರು ಸಪೋರ್ಟ್ ಮಾಡೋಲ್ಲ, ಇವ್ರ ಚಾನಲ್ ನಾನು ಲೈವ್ ಹೋಗೋದಿಲ್ಲ ಫ್ರೆಂಡ್ಸ್. ಇರೋ ಕಾಪಿರೈಟ್ ಅಂದರೆ ಏನು? ಕಾಪಿರೈಟ್ ಅಂದರೆ ಫ್ರೆಂಡ್ಸ್, ಇವತ್ತು ನನ್ನ ವಿಡಿಯೋ ಇರ್ತದೆ, ನೀವು ಬೇರೆ ಚಾನಲ್ ತೊಗೊಂಡು ಹೋಗ್ಬಿಟ್ರೆ ಇದಕ್ಕೆ ನಾವು ಕಾಪಿರೈಟ್ ಅಂತೀವಿ. ನಾನು ಒಂದ್ಸಲಿ ನಾನು ನಿಮ್ಮ ಚಾನಲಲ್ಲಿ ನನಗೇನಾನ ಗೊತ್ತಾಯಿತು ಅಂದರೆ ನಾನು ನಾನು ಯೂಟ್ಯೂಬರ್ ಅವ್ರಿಗೆ ಮೇಲ್ ಮಾಡ್ತೀನಿ, ಹಂಗೆ ಹಂಗೆ ನಮ್ಮ ಚಾನಲಿಂದ ತೊಗೊಂಡ್ಬಿಟ್ಟು ಬೇರೆ ಚಾನಲ್ಗೆ ಹಾಕ್ಕೊಂಡಿದ್ದಾರೆ, ಅದಕ್ಕೆ ನೀವು ಕಾಪಿರೈಟ್ ಕೊಡಿ ಅಂತ ನಾನು ಕೇಳ್ಕೊತೀನಿ. ಮೂರು ತಿಂಗಳು ಯಾವ ಕಾರಣಕ್ಕೂ ನೀವು ನಿಮ್ಮ ಚಾನಲ್ಗೆ ವಿಡಿಯೋ ಮಾಡೋಂಗಿರಲ್ಲ, ಲೈವ್ ಮಾಡೋಂಗಿರಲ್ಲ, ಏನೂ ಇರಲ್ಲ. ಒಂದ್ಸಲಿ ಇದೇ ಪದೇ ಪದೇ ನೀವು ಮಾಡಿದ್ರೆ ನಿಮ್ಮ ಚಾನಲ್ಲು ಟರ್ಮಿನೇಟ್ ಮಾಡೋ ಸಾಧ್ಯ ಇದೆ ಫ್ರೆಂಡ್ಸ್. ಹುಷಾರಾಗಿ ಕೇರ್ಫುಲ್ಗಿರಿ. ಇವಾಗ ಯೂಟ್ಯೂಬು ಫುಲ್ಲು ಸ್ಟ್ರಿಕ್ಟ್ ಆಗೋಗ್ಬಿಟ್ಟಿದ್ದಾರೆ. ದಯವಿಟ್ಟು ನಿಮ್ಗೆ ಹಂಬಲ್ ರಿಕ್ವೆಸ್ಟ್ ಹೇಳ್ತೀನಿ, ಬೇರೆಯವ್ರದ್ದು ಕಾಪಿ ಮಾಡಿಕೊಂಡು ನೀವು ಯೂಟ್ಯೂಬ್ ನಿಮ್ಮ ಚಾನಲ್ಗೆ ಹಾಕ್ಕೊಳಕ್ಕೆ ಹೋಗಬೇಡಿ. ಇನ್ಸ್ಟಾಗ್ರಾಮಿಂದ ಕಾಪಿ ಮಾಡ್ಕೊಂಡು ಯೂಟ್ಯೂಬ್ಗೆ ಹೋಗಬೇಡಿ. ಇವಾಗ ರೂಲ್ಸ್ ಬಂದಿದೆ ಫ್ರೆಂಡ್ಸ್, ಹುಷಾರಾಗಿರಿ, ಹ್ಯಾಂಡ್ಲ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಹೇಳೋದು ಹೇಳಿ ನಿಮಗೆ, ಆಮೇಲೆ ನಿಮ್ಮ ಇಷ್ಟ ಫ್ರೆಂಡ್ಸ್.